ಕೇವಲ 2 ಪ್ಲೇಟನ್ನು ಬಳಸ್ಕೊಂಡು ಮನೆ ಮಂದಿಗಾಗುವಷ್ಟು ಇಡ್ಲಿನ ಮಾಡ್ಬೋದು ಅಂದರೆ ನಂಬ್ತೀರಾ? ಖಂಡಿತವಾಗ್ಲೂ ಮಾಡ್ಬೋದು. ಒಮ್ಮೆ ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಯಾರಾದರೂ ಈ ರೀತಿ ಮಾಡ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಪಾತ್ರೆ ತಿಕ್ಕೋ ಜಂಜಾಟ ಕೂಡ ಇರೋದಿಲ್ಲ. ಮೊದಲಿಗೆ ಈ ಇಡ್ಲಿನ ಮಾಡೋದಕ್ಕೆ 2 ಗ್ಲಾಸ್ ಆಗುವಷ್ಟು ನಾನಿಲ್ಲಿ ರೇಷನ್ ಅಕ್ಕಿನ ತೊಗೊಂಡಿದ್ದೀನಿ. ಅರ್ಧ ಗ್ಲಾಸ್ ಆಗುವಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಉದ್ದಿನ ಕಾಳು ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಈ ಒಂದೇ ಅಳತೆಯಲ್ಲಿ ನಾವು ಎಲ್ಲವನ್ನು ಹಾಕ್ಕೋಬೇಕು. ಇವಾಗ ಅರ್ಧ ಗ್ಲಾಸ್ ಆಗುವಷ್ಟು ನಾನು ಮೀಡಿಯಮ್ ಸೈಜ್ ಅವಲಕ್ಕಿನ ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಮೆಂತ್ಯಕಾಳನ್ನು ಹಾಕ್ತಾಯಿದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ನೀರು ಕಂಪ್ಲೀಟಾಗಿ ಕ್ಲೀನಾಗಿ ಕಾಣೋವರೆಗೂ ಇದನ್ನು ಚೆನ್ನಾಗಿ ತೊಳಿಬೇಕು. ಹಾಗೆ ಇಲ್ಲಿ ಲಾಸ್ಟಲ್ಲಿ ನಾನು ಒಂದು ಕೈ ಹಿಡಿ ಆಗುವಷ್ಟು ಸಾಬುದಾನ ಅಕ್ಕಿನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ಇಡ್ಲಿ ಅನ್ನೋದು ತುಂಬ ವೈಟ್ ಕಲರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದನ್ನು 5ರಿಂದ 6 ಗಂಟೆ ನೆನೆಸಿಡಬೇಕು. ಇವಾಗ ಎಲ್ಲ ಅಕ್ಕಿ ಮತ್ತು ಅವಲಕ್ಕಿ ಕೂಡ ಎಲ್ಲ ಉದ್ದಿನಬೇಳೆ ಎಲ್ಲ ಚೆನ್ನಾಗಿ ನೆಂದಿದೆ. ಇವಾಗ ನಾನು ಸಾಯಂಕಾಲ ಟೈಮಲ್ಲಿ ರುಬ್ಕೋತಾ ಇದ್ದೀನಿ. ಇವಾಗ ಮಿಕ್ಸಿಗೆ ನೆನೆಸಿರೋ ಅಕ್ಕಿ ಮತ್ತು ಎಲ್ಲವನ್ನು ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕಿ ಇದನ್ನು ಕಂಪ್ಲೀಟಾಗಿ ನುಣ್ಣಗೆ ರುಬ್ಕೋಬೇಕು. ಯಾವುದೇ ರೀತಿ ತರಿ ತರಿಯಾಗಿ ರುಬ್ಕೋಬಾರ್ದು. ಲಾಸ್ಟ್ ಬ್ಯಾಚಲ್ಲಿ ನಾನು ಒಂದು ಬೌಲ್ ಆಗುವಷ್ಟು ನಾನು ಮಾಡಿದ ಅನ್ನನ ಹಾಕ್ತಾಯಿದ್ದೀನಿ. ನೀವು ಯಾವ ಅಕ್ಕಿ ಕೂಡ ಮಾಡಿದ ಅಕ್ಕಿ ಕೂಡ ಬಳಸ್ಬೋದು. ಒಂದು ಸ್ವಲ್ಪ ನೀರನ್ನು ಹಾಕಿ ಇದನ್ನು ಕೂಡ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಈ ರೀತಿ ನಾವು ಅನ್ನನ ಹಾಕೋದ್ರಿಂದ ಇಡ್ಲಿನೂ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಕೈಯಿಂದ ಎಲ್ಲವನ್ನು ಮಿಕ್ಸಿ ಹಾಕಿದ್ರೆ. ಈ ರೀತಿ ಮಾಡೋದ್ರಿಂದ ಹಿಟ್ಟು ತುಂಬ ಚೆನ್ನಾಗಿ ಹುದುಗಿ ಬರುತ್ತೆ. ಇದ್ರ ಮೇಲೆ ಒಂದು ಭಾರವಾದ ವಸ್ತು ಏನಾದರೂ ಇಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ನೆಕ್ಸ್ಟ್ ಡೇ ತೋರಿಸ್ತಾ ಇದ್ದೀನಿ ನೋಡಿ, ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಉಬ್ಬಿ ಬಂದಿದೆ ಅಂತ. ಹಿಟ್ಟನ್ನು ನಾವು ಬೇಗನೆ ರುಬ್ಕೊಂಡ್ಬಿಟ್ರೆ ಹಿಟ್ಟು ಬೆಳಗ್ಗೆ ಅನ್ನೋದು ತುಂಬ ಚೆನ್ನಾಗಿ ಪರ್ಮನೆಂಟ್ ಆಗಿರುತ್ತೆ. ನಾವು ಹಿಟ್ಟು ರುಬ್ಬೋದೇನಾದರೂ ಲೇಟ್ ಆಗಿದ್ರೆ ಈ ರೀತಿ ಹಿಟ್ಟು ಅನ್ನೋದು ಉಬ್ಬಿ ಬರೋದಿಲ್ಲ. ಆವಾಗ ಪರ್ಮನೆಂಟ್ ಕೂಡ ಆಗೋದಿಲ್ಲ ಮತ್ತು ಸಾಫ್ಟಾಗಿ ಏನೂ ಬರೋದಿಲ್ಲ ಇಡ್ಲಿ ಅಥವಾ ಏನು ಪಡ್ಡು ಏನು ಮಾಡಿದರೂ ಕೂಡ. ನಾನಿವಾಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನಿವತ್ತು ಈ ಇಡ್ಲಿನ ಮಾಡೋದಕ್ಕೆ ಏನೂ ಆಗಲಿ ಸೋಡಾ ಆಗಲಿ ಏನನ್ನು ಬಳಸ್ತಾ ಇಲ್ಲ, ಹೀಗೇನೆ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಇದನ್ನು ಇದೇ ರೀತಿ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿರುತ್ತೆ ಇಡ್ಲಿ ಮಾತ್ರ. ಏನೂ ಸೋಡಾ ಏನೂ ಹಾಕೋದು ಏನೂ ಬೇಕಾಗಿಲ್ಲ. ನಾನಿವಾಗ ಒಂದು ಪಾತ್ರೆನ ಇಟ್ಟು ಅದಕ್ಕೆ ಒಂದು ಸ್ವಲ್ಪ ಬಿಸಿ ನೀರನ್ನು ಕಾಯಿಸೋದಕ್ಕಿಟ್ಟು ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಹಾಕಿದ್ದೀನಿ, ಯಾಕಂದರೆ ತಳ ಕಪ್ಪಾಗಬಾರ್ದು ಅಂತ. ಇವಾಗ 2 ಪ್ಲೇಟನ್ನು ಇವಾಗ ತೊಗೊಂಡಿದ್ದೀನಿ ನಾನು. ಈ ರೀತಿ ಪ್ಲೇಟನ್ನು ತೊಗೊಂಡು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿ ಇವಾಗ ಬ್ಯಾಟ್ರನ್ನ ಹಾಕ್ತಾಯಿದ್ದೀನಿ. ಈ ರೀತಿ ಹಾಕಿ ನಾವು ಬಿಸಿ ಬಿಸಿ ನೀರಲ್ಲಿ ಹವೆಯಲ್ಲಿ ಬೇಯಿಸ್ಕೊಳ್ಳೋದು. ಈ ವಿಧಾನದಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ ಅನ್ನೋದು, ತುಂಬ ಸಾಫ್ಟಾಗಿ ಬರುತ್ತೆ. ಬೇಗ ಕೂಡ ಮಾಡ್ಕೋಬೋದು. 2 ಪ್ಲೇಟನ್ನು ಇಟ್ಕೊಂಡಿರ್ತೀವಲ್ಲ, ಒಂದು ಪ್ಲೇಟಲ್ಲಿ ಬೆಂದಾದಮೇಲೆ ಇನ್ನೊಂದು ಪ್ಲೇಟನ್ನು ನಾವು ಇಟ್ಕೊಂಡ್ಬಿಡೋದು ಅಷ್ಟೇ. ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಟೈಮ್ ಕೂಡ ಸೇವ್ ಮಾಡ್ಕೋಬೋದು, ಅಥವಾ ಪಾತ್ರೆ ತಿಕ್ಕೋ ಜಂಜಾಟ ಕೂಡ ಏನೂ ಇರೋದಿಲ್ಲ. ನೋಡಿ, ಕೈಗೆ ಅಂಟ್ದರೆ ಬಂದರೆ ಈ ರೀತಿ ಚೆನ್ನಾಗಿ ಬೆಂದಿದೆ ಅಂತ ಇಡ್ಲಿ ಅನ್ನೋದು. ಇವಾಗ ಇದನ್ನು ಸೈಡಲ್ಲಿ ಅಡ್ಜಸ್ಟ್ ಎಲ್ಲ ಬಿಟ್ಕೊಂಡ್ಬಿಟ್ರೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇಡ್ಲಿ ಅಂತ. ಈನೋ ಸೋಡಾ ಏನೂ ಹಾಕದೆ ಕೇವಲ 2 ಪ್ಲೇಟನ್ನು ಬಳಸ್ಕೊಂಡು ತುಂಬ ಚೆನ್ನಾಗಿ ಸಾಫ್ಟಾಗಿರುವಂಥ ಇಡ್ಲಿನ ಮನೆಗೆ ಮಂದಿಗೆಲ್ಲ ಆರಾಮಾಗಿ ಮಾಡ್ಬೋದು. ಈ ರೀತಿ ನಾವು ಇದನ್ನು ಕಟ್ ಮಾಡಿ ಸರ್ವ್ ಕೂಡ ಮಾಡ್ಕೋಬೋದು. ನೋಡ್ತೀರಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ಬರೀ ಕೇವಲ ರೇಷನ್ ಅಕ್ಕಿನ ಬಳಸ್ಕೊಂಡು ತುಂಬ ಚೆನ್ನಾಗಿರೋಂಥ ಇಡ್ಲಿನ ಮಾಡ್ಕೋಬೋದು. ಈ ರೀತಿ ಒಂದ್ಸರಿ ಮಾಡ್ತಾಯಿದ್ರೆ ನಾವು ಅಂಗಡಿಯಿಂದ ರವೆ ತರೋದೇ ಬೇಕಾಗಿಲ್ಲ. ಈ ರೀತಿ ಮನೆಯಲ್ಲೇ ನಾವು ಅಕ್ಕಿನ ರುಬ್ಕೊಂಡು ಮಾಡ್ಬೋದು. ಕೇವಲ 2 ಪ್ಲೇಟನ್ನು ಬಳಸ್ಕೊಂಡು ಮಾಡುವಂಥ ಇಡ್ಲಿ ರೆಸಿಪಿ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you for watching.